ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಕೊಲೆಗಳು ಯಾವ ಥರ ಆಗ್ತಾ ಇವೆ ಅಂತಕ್ಕಂತಹ ಒಂದಿಷ್ಟು ಆ ಸಂದರ್ಭಗಳನ್ನು ಕೇಳ್ತಾ ಇದ್ರೆ ಅಥವಾ ಅದರ ಹಿಂದಿನ ಒಂದು ಮಿಸ್ಟ್ರಿಯನ್ನು ಕೇಳ್ತಾ ಇದ್ರೆ ನಿಜಕ್ಕೂ ಬೆಚ್ಚಿ ಬೀಳುವಂತಹ ಒಂದು ಪ್ರಸಂಗ ಇತ್ತೀಚೆಗೆ ಎದುರಾಗ್ತಾ ಇದೆ. ಸೊ ಈ ಹಿಂದೆನೂ ಸಹ ಅಂಥ ಪ್ರಸಂಗಗಳಿದ್ವು, ಆದರೆ ನಾವು ನೋಡಿದ್ದು ಈಗಲ್ವಾ. ಸೊ ಈಗಿನ ಒಂದು ವಿಷಯವನ್ನು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಭುಗಳೇ, ಈ Yadagiri ಜಿಲ್ಲೆ shahapur ತಾಲೂಕೇನಿದೆ ಅಲ್ಲಿ ಮುದ್ದರ್ಕಿ ಅಂತಕ್ಕಂಥ ಒಂದು ಗ್ರಾಮ. ಆ ಗ್ರಾಮದಿಂದ ಇಬ್ಬರು ವ್ಯಕ್ತಿಗಳು, ಒಬ್ಬರು ಮಾಪಣ್ಣ ಅಂತಕ್ಕಂತಹ ವ್ಯಕ್ತಿ, ನಂತರ ಇನ್ನೊಬ್ಬರು ಅಲಿ ಸಾಬ್ ಅಂತಕ್ಕಂತಹ ವ್ಯಕ್ತಿ. ಇಬ್ಬರು ತರಕಾರಿ ತರೋಕೆ ಅಂತ ಹೇಳಿ ಭೀಮರಾಯನ ಗುಡಿ ಅಂತ ಏನು ಬರುತ್ತೆ ಆ ಒಂದು ಒಂದು ಪಟ್ಟಣಕ್ಕೆ ಹೋಗ್ತಾರೆ. ಸೊ ಭೀಮರಾಯನ ಗುಡಿಗೆ ಹೋದಂತಹ ಈ ಇಬ್ಬರು ವ್ಯಕ್ತಿಗಳು ಆ ಕಾಯಿಪಲ್ಯನ ತಗೋತಾರೆ. ತಗೊಂಡು ನಂತರ ಎಂಟು ಗಂಟೆ ಸುಮಾರಿಗೆ ವಾಪಸ್ ಆಗ್ತಾ ಇರ್ತಾರೆ. ಅಂದರೆ ಈ ಕಾಯಿಪಲ್ಯ ತರಕಾರಿ ಅಂತ ಹೇಳ್ತೀವಿ ನಾವು, ಈ ತರಕಾರಿನ ಬೆಳಗ್ಗೆನೇ ಇದು ಅನ್ಲೋಡ್ ಆಗಿರುತ್ತೆ ಮಾರ್ಕೆಟಲ್ಲಿ. ಅದನ್ನು ತೆಗೆದುಕೊಂಡು ಎಂಟು ಗಂಟೆ ಸುಮಾರಿಗೆ ಒಂದಿಷ್ಟು ಚಾಗಿ ಕುಡಿತಾರೆ, ನಾಷ್ಟನೂ ಮಾಡಿರ್ತಾರೆ, ಪೂರಿಗಿರಿ ತಿಂತಿರ್ತಾರೆ. ಅವನ್ನೆಲ್ಲ ಮಾಡಿಕೊಂಡು ಸುಮಾರು ಎಂಟು ಗಂಟೆ ಸುಮಾರಿಗೆ ಭೀಮರಾಯನ ಗುಡಿಯನ್ನು ಈ ಈರುವರು ಏನಿದ್ದಾರಲ್ಲ, ಈ ಮಾಪಣ್ಣ ಮತ್ತು ಅಲಿ ಸಾಬ್ ಅಂತಕ್ಕಂತಹ ವ್ಯಕ್ತಿಗಳು ಬಿಡ್ತಾರೆ. ನಂತರ ಒಂದು ಈ ಸಾದ್ಯಾಪುರ ಅಂತಕ್ಕಂತಹ ಒಂದು ಗ್ರಾಮ ಬರುತ್ತೆ, ಅಲ್ಲೊಂದು ಹಳ್ಳ ಬರುತ್ತೆ. ಆ ಹಳ್ಳದಲ್ಲಿ ಆ ಹಳ್ಳ ಆ ಹಳ್ಳದ ಸುತ್ತಮುತ್ತ ಅಥವಾ ಅದನ್ನ ದಾಟಿದ ನಂತರನೋ ಇವರಿಬ್ಬರ ಮೇಲೆ ಅಟ್ಯಾಕ್ ಆಗತ್ತೆ. ಸೊ ಯಾವ ರೀತಿ ಅಟ್ಯಾಕ್ ಅಂತಂದರೆ ಮಾರಕಾಸ್ತ್ರಗಳಿಂದ ಅಟ್ಯಾಕ್ ಮಾಡ್ತಾರೆ. ಸೊ ಕಣ್ಣಿಗೆ ಖಾರದ ಪುಡಿ ಎರಚ್ತಾರೆ ಅಂತಕ್ಕಂತಹ ಒಂದಿಷ್ಟು ವಿಷಯಗಳು ಹರಿದಾಡ್ತಾ ಇವೆ. ಆನಂತರ ಹಿಂದೆ ಕುಂತಿರ್ತಕ್ಕಂತಹ ಮಾಪಣ್ಣ ಅವರ ಮೇಲೆ ಏಕಾಏಕಿ ದಾಳಿಯಾಗಿ ಅವರನ್ನು ಹತ್ಯೆಯನ್ನು ಮಾಡ್ತಾರೆ. ಅದಾದ ನಂತರ ಅಲ್ಲಿ ಈ ಒಂದು ಈ ಹತ್ಯೆಯ ಒಂದು ಸೀನ್ ಏನಿರುತ್ತೆ, ಈ ಕ್ರೈಮ್ ಸೀನ್ ಏನಿರುತ್ತೆ, ಇದನ್ನು ನೋಡಿರ್ತಕ್ಕಂತಹ ಈ ಅಲಿ ಸಾಬ್ ಅಲ್ಲಿಂದ ಓಡ್ ಹೋಗ್ತಾನೆ. ಸೊ ಬೈಕ್ ತೊಗೊಂಡು ಹೋಗ್ತಾನೆ ಅಥವಾ ಓಡೋಡ್ ಹೋಗ್ತಾನೆ ಅಂತಕ್ಕಂತಹ ಒಂದಿಷ್ಟು ಅವುಗಳಲ್ಲಿ ಸ್ವಲ್ಪ ಒಂದಿಷ್ಟು ಅನುಮಾನ ಇದೆ. ಸೊ ನಂತರ ಆತ ಊರು ಸೇರ್ಕೊಳ್ತಾನೆ. ಸೊ ಊರು ಸೇರ್ಕೊಂಡ ನಂತರ ಊರೊಳಗೆ ಊರೊಳಗೆ ಹೋಗಿ ಅವಿದ್ಕೊಂಡು ಕುಳಿತಿರ್ತಾನಂತೆ. ಅಲ್ಲಿ ಕೇಳ್ತಾರೆ ಈ ಮಾಪಣ್ಣನ ಸಂಬಂಧಿಕರು, ನಂತರ ಈ ಮಾಪಣ್ಣನ ಅಭಿಮಾನಿಗಳು ಕೇಳ್ತಾರೆ, ಮಾಪಣ್ಣ ಮರ್ಡರ್ ಹೇಗಾಯ್ತಪ್ಪ ಅಂತ ಹೇಳಿ ಕೇಳ್ತಾರೆ. ಅವಾಗ ಆತ ಹಿಂಗಿಂಗಾಯ್ತು ಅಂತ ಹೇಳ್ತಾನೆ. ಸೊ ಅವ್ನು ಬಿಟ್ಟು ಯಾಕೆ ಬಂದ್ಯೋ ನೀನು ಅಂತ ಹೇಳಿ ಆತನ್ನ ಬೈತಾರೆ. ನಂತರ ಅಲ್ಲಿ ಒಂದಿಷ್ಟು ಚಿಕ್ಕ ಗಲಾಟೆ ಆಗಿ, ಆ ಗಲಾಟೆ ವಿಪರೀತ ಆಗಿ ಅಲ್ಲಿ ಆತನನ್ನ ಒಂದು ಆತಂದು ಮರ್ಡರ್ ಆಗತ್ತೆ ಅಂತಕ್ಕಂಥ ಒಂದಿಷ್ಟು ವಿಷಯಗಳು ಹರಿದಾಡ್ತಾ ಇರುವಂಥದ್ದು. ಸೊ ಇಲ್ಲಿ ಏನು ಪ್ರಶ್ನೆ ಅಂತಂದರೆ, ಈ ಇಬ್ಬರ ಕೊಲೆ ಅಲ್ಲೇ ಆಯ್ತಾ ಅಥವಾ ಈ ಅಲಿ ಸಾಬನ ಒಂದು ಕೊಲೆ ಏನಾಯಿತು ಅದು ಮುಂದೆ ಊರೊಳಗಾಯ್ತಾ ಅನ್ನುವಂತಹ ಒಂದಿಷ್ಟು ಜಿಜ್ಞಾಸೆಗಳು ಕಾಡ್ತಾ ಇವೆ. ಸೊ ಪೊಲೀಸರ ತನಿಖೆಯ ನಂತರವೇ ಇದಕ್ಕೆಲ್ಲ ಉತ್ತರ ಸಿಗಬೇಕಾಗಿರುವಂಥದ್ದು. ಇನ್ನು ಈ ಅಲಿ ಸಾಬ ನಂತರ ಈ ಮಾಪಣ್ಣ ಏನಿದ್ರಲ್ಲ, ಇವರಿಬ್ಬರು ಸ್ನೇಹಿತರ ಅಥವಾ ಇನ್ನೊಂದು ಏನಾದರೂ ಬಿಸ್ನೆಸ್ ಮಾಡ್ತಾ ಇದ್ರಾ ಅನ್ನುವಂಥದ್ದು ಒಂದಿಷ್ಟು ತಿಳಿಬೇಕಾಗಿದೆ. ನಂತರ ಈ ಮಾಪಣ್ಣ ಏನಿದ್ದಾರಲ್ಲ, ಇವರು ಇವರಿಗೆ ಒಂದು ಏನಂತೀರಿ ರೌಡಿ ಶೀಟರ್ ಅಂತೆ. ಇವರು ಈ ಮಾಪಣ್ಣ ಏನಿದ್ದಾರಲ್ಲ ಇವರು ರೌಡಿ ಶೀಟರ್ ಅಂತೆ. ಸೊ ಹಿಂದೆ ಅನೇಕ ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ರು ಅಂತ ಹೇಳಿ ಪೊಲೀಸ್ ಮಾಹಿತಿಗಳಿವೆ. ಸೊ ಅವುಗಳನ್ನೆಲ್ಲ ತನಿಖೆಯ ನಂತರವೇ ಕೂಲಂಕುಷವಾಗಿ ನೋಡಬೇಕಾಗಿದೆ. ಸೊ ಇದರ ಒಂದು ಅಪ್ಡೇಟನ್ನು ನಮ್ಮ K T T V Kannada ನಿಮಗೆ ಕೊಡ್ತಾ ಹೋಗುತ್ತೆ. ಏನು ಈ ಕೇಸ್ ಅಪ್ಡೇಟ್ ಇದೆ ಅಂತಕ್ಕಂಥದ್ದನ್ನು ನಾವು ನಿಮಗೆ ಹೇಳ್ತಾ ಹೋಗ್ತೇವೆ. ಉದ್ದರ್ಕಿ ಮತ್ತು ಭೀಮರಾಯನ ಗುಡಿ ಏನಿದೆಯಲ್ಲ, ಈ ಎರಡೂ ಊರುಗಳ ಮಧ್ಯೆ ಒಂದು ಬರುವಂತಹ ಊರು ಸಾಧ್ಯಾಪುರ. ಆ ಸಾಧ್ಯಾಪುರದ ಹಳ್ಳದ ಹತ್ರ ಈ ಒಂದು ಮರ್ಡರ್ ಆಗಿರುವಂಥದ್ದು. ಸೊ ಮುಂದಿನ ಅಪ್ಡೇಟ್ಗಳು ಏನಾಗತ್ತೆ ಅನ್ನೋದನ್ನು ನಾವು K T TV ಮೂಲಕ ನಿಮಗೆ ಹೇಳ್ತೇವೆ. ಸೊ ಇಲ್ಲಿ ಒಂದಿಷ್ಟು ಪ್ರಶ್ನೆಗಳು ಬ ಅದು ಬರುತ್ತೆ ನಿಮಗೆ. ನಾನು ಅದನ್ನು ನೋಟ್ ಮಾಡಿಟ್ಕೊಂಡಿದ್ದೀನಿ. ಆ ಪ್ರಶ್ನೆಗಳು ಏನು ಅಂತಂತಂದರೆ, ಇಲ್ಲಿ ಮುಖ್ಯವಾಗಿ ಈ ಮಾಪಣ್ಣನನ್ನು ಕೊಂದವ್ರು ಯಾರು ಅಂತಕ್ಕಂತಹ ಒಂದು ಪ್ರಶ್ನೆ ಬರುತ್ತೆ. ನಂತರ ಏತಕ್ಕೆ ಈ ಮಾಪಣ್ಣನ ಕೊಂದರು ಅನ್ನುವಂತಹ ಒಂದು ಪ್ರಶ್ನೆ ಬರುತ್ತೆ. ನಂತರ ಅಲಿ ಸಾಬ್ನನ್ನ ಅಥವಾ ಅಲಿ ಸಾಬ್ನೇನಿದ್ದಾನೆ ಆತನೇನಾದರೂ ಸುಳಿವು ಕೊಟ್ಟನಾ ಅನ್ನುವಂತಹ ಒಂದಿಷ್ಟು ಪ್ರಶ್ನೆಗಳು ಬರ್ತವೆ. ನಂತರ ಈ ರೀತಿ ಪ್ರಶ್ನೆಗಳು ಬರ್ತವೆ. ನಂತರ ಇಲ್ಲಿ ಒಬ್ಬರ ಮೇಲೆ ಅನುಮಾನ ಇದೆ ಅಂತ ಹೇಳಿ ಪೊಲೀಸರು ವ್ಯಕ್ತಪಡಿಸ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಏನೋ ಇನ್ಸಿಡೆಂಟ್ ಆಗಿತ್ತಂತೆ, ಆ ಒಂದು ಇನ್ಸಿಡೆಂಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಅನುಮಾನಗಳಿವೆ ಅಂತ ಹೇಳಿ ಪೊಲೀಸ್ ಬಲ್ಲ ಮೂಲಗಳು ಹೇಳ್ತಾ ಇರುವಂಥದ್ದು. ಸೊ ಹುಸೇನಿ ಅಂತಕ್ಕಂತಹ ಒಬ್ಬ ವ್ಯಕ್ತಿ ಇದ್ದಾರಂತೆ, ಅವ್ರ ಮೇಲೆ ಒಂದಿಷ್ಟು ಅನುಮಾನಗಳಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ತನಿಖೆಯ ನಂತರ ಪೂರ್ತಿ ವರದಿ ಹೊರಗೆ ಬರಬೇಕಾಗಿದೆ. ಸೊ ಆ ನಿಟ್ಟಿನಲ್ಲಿ ಒಂದಿಷ್ಟು ಈ ಎಲ್ಲ ಪ್ರಶ್ನೆಗಳೇನಿದೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳುವಂತಹ ಒಂದು ಪ್ರಕ್ರಿಯೆಯನ್ನು ನಮ್ಮ K T T V Kannada ಮಾಡುತ್ತೆ. ಸೊ ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕಾದ್ರೆ ನಮ್ಮ ಕೆ ಟಿ ಟಿ ವಿಯನ್ನು ನೀವು ನೋಡ್ತಾನೆ ಇರಬೇಕು. ಸೊ ಆ ಮೂಲಕ ನಮ್ಮ K T T V ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ, ಹಾಗೆ ಆಲ್ ಅನ್ನೋ ಬಟನ್ನ ಲೈಕ್ ಮಾಡ್ಕೊಳ್ಳಿ. ನಂತರ ಒಂದು ಈ ಈ ವರದಿ ತಮ್ಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಮುಂದಿನ ರೋಚಕವಾಗಿರುವಂತಹ ವರದಿಯೊಂದಿಗೆ ಬರ್ತೇನೆ. ಹಾಗೆ ಈ ಒಂದು ವರದಿ ಏನಿದೆಯಲ್ಲ ಇದಕ್ಕೆ ಅಪ್ಡೇಟ್ಸ್ಗಳು ಬರ್ತಾ ಇರ್ತವೆ. ಸೊ ಅಪ್ಡೇಟ್ಸ್ಗಳನ್ನ ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.